ಹುಣಬಾಗಲ ಕ್ಷೇತ್ರದ ಪಶ್ಚಿಮ ದಿಕ್ಕು ಮತ್ತು ಪೂರ್ವ ದಿಕ್ಕಲ್ಲಿ ಏನು ಎರಡು ಅಭ್ಯರ್ಥಿಗಳು ನಿಂತಿದ್ರು ಒಂದು ಅಭ್ಯರ್ಥಿ ಮೂವತ್ತೈದು ಓಟ್ ದಿಂದ ಜಯಗಳಿಸಿದ್ದಾರೆ ಮೊನ್ನೆ ಕಾಡಪಾಲ ನಾಗರಾಜ್ ಸರ್ ಅವರು ಹಾಗೂ ಅದೇ ರೀತಿಯಲ್ಲಿ ಮನೆ ಶಾಮೇಗೌಡರು ಪಶ್ಚಿಮ ದಿಕ್ಕಲ್ಲಿ ಕೂಡ ನಲವತ್ನಾಲ್ಕು ಓಟ್ ತಗೊಂಡು ನಲವತ್ತೆಂಟು ಓಟ್ ತಗೊಂಡು ವಿಜಯಪುರ ಸಾಧಿಸಿದ್ದಾರೆ ಎಲ್ಲ ನನ್ನ ಮತ ಬಾಂಧವರು ಕೂಡ ಓಟ್ ಹಾಕಿರ್ತಕ್ಕಂಥ ಮಹದ ಬಾಂಧವರಿಗೆ ಒಬ್ಬ ಶಾಸಕನಾಗಿ ಕೈ ಮುಗಿದು ಕೇಳ್ತೀನಿ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಈಗ ನಮಗೆ ಕೊಟ್ಟಿರ್ತಕ್ಕಂಥ ಟಾಸ್ಕನ್ನು ತುಂಬ ಎಲ್ಲ ನಾಯಕರು ಸೇರಿ ಆನಂದ್ ರೆಡ್ಡಿಯವರು ಹುರಳಿಯವರು ಶ್ರೀನಿವಾಸ ಅವರು ರಿಪತ್ ರೆಡ್ಡಿಯವರು ಹೆಸರು ಹೇಳ್ತಾ ಹೋಗ್ತಾರೆ ತುಂಬ ಉದ್ದ ಇದ್ದಾವೆ ಜಗದೀಶ್ ಅವರು ಅವರು ಪ್ರಕಾಶನವರು ಶಶಿಕಾಂತ್ ಅವರು ನಾಗಮ ಶಂಕರಪ್ಪ ಅವರು ಎಲ್ಲ ಸೇರಿ ಕೂಡ ಎಲ್ಲ ಲೀಡ್ಗಳು ಸೇರಿ ಈ ಒಂದು ಟಾಸ್ಕನ್ನು ಮುಗಿಸಿದ್ದೀವಿ ತುಂಬ ಸಂತೋಷ ಆಗ್ತಾಯಿದೆ ಮತ್ತು ನಮ್ಮ ಮರಳಿಗೆ ಮತ್ತು ನಮ್ಮ ಡೈರಿ ನಮ್ಮ ವಾಪಸ್ ಬಂದಿದೆ ಮುಂದಿನ ದಿವಸ ಕೂಡ ಇವರಿಬ್ಬರು ಕೂಡ ತುಂಬ ಜವಾಬ್ದಾರಿ ಇದೆ ತುಂಬ ಜವಾಬ್ದಾರಿ ವಹಿಸ್ಕೊಂಡು ಮುಂದೆ ತೊಗೊಂಡು ಅಂತ ಎಲ್ಲ ಮತ ಬಾಂಧವರಿಗೂ ಹಾಗೂ ನನ್ನ ಎಲ್ಲ ಲೀಡರ್ಸ್ಗೂ ಕೂಡ ನನಗೆ ನಿಮ್ಮ ಕೈ ಮುಗಿದು ಅನ್ನಿಸ್ ಹೇಳ್ತೀನಿ ನಾಳೆಯಿಂದ ನಾನು ಹದಿನೈದು ದಿವಸ ಊರಲ್ಲಿರೋದಿಲ್ಲ ಯೂರೋಪ್ ಪ್ರವಾಸ ಹೋಗ್ತೇನೆ ಫ್ಯಾಮಿಲಿ ಜೊತೆ ಸೊ ದಯವಿಟ್ಟು ಎಲ್ರಿಗೂ ಧನ್ಯವಾದ ಹೇಳ್ತಾ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಎಲ್ಲ ಗೆಲ್ಸ್ಕೊಂಬಂದಿರ್ತಕ್ಕಂಥ ಎಲ್ರಿಗೂ ತುಂಬ ಅಂದರೆ ನನ್ನ ಎಲೆಕ್ಷನ್ ಟೈಮಲ್ಲಿ ಕೂಡ ಅಷ್ಟೊಂದು ರಿಸ್ಕ್ ತೊಗೊಂಡಿಲ್ಲ ಅಷ್ಟೊಂದು ದೇವ್ರನ್ನ ಕೇಳ್ಕೊಂಡಿದ್ದೀನಿ ಇವರಿಬ್ಬರು ಗೆಲ್ಲೆ ಅಂತ ಕೇಳ್ಕೊಂಡಿದ್ದೆ ನಿಮ್ಮ ಕೇಳ್ಕೊತೀವಿ ತಕ್ಕಂತೆ ನಿಮ್ಮ ಲೀಡರ್ಸ್ ಸರ್ ಈ ಸರಿ ನನ್ನ ಲೀಡರ್ಸ್ ಎಲ್ಲ ಒಗ್ಗಟ್ಟಾಗಿ ಸರ್ ಶಾಸಕರ ಮರ್ಯಾದೆ ನಿಲ್ಲಿಸಬೇಕು ಪಕ್ಷದ ಮರ್ಯಾದೆ ನಿಲ್ಲಿಸಬೇಕು ಅನ್ನೋ ಕಾರಣಕೋಶವಾಗಿ ಎಲ್ಲಾ ಲೀಡರ್ ಕೂಡ ವರ್ಕ್ ಮಾಡಿದ್ದಾರೆ ಎಲ್ಲಾ ತುಂಬಾ ಚೆನ್ನಾಗಿ ಓಟ್ ಬಂದಿದ್ದಾರೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನೀವು ಇವರಿಬ್ಬರಿಗೆ ತುಂಬಾ ಜವಾಬ್ದಾರಿ ಇದೆ ಇಡೀ ತಾಲೂಕಿನ ಡೈರಿ ಇವ್ರ ಕೈಯಲ್ಲಿದೆ ಮುಂದಿನ ದಿವಸದಲ್ಲಿ ಒಳ್ಳೆ ಕೆಲಸ ಮಾಡಿ ಪಕ್ಷಕ್ಕೆ ಮತ್ತು ನಮ್ಮ ಕುಟುಂಬಕ್ಕೆ ಒಳ್ಳೆ ಅಂತ ಕೇಳ್ಕೊಂತೀವಿ ಥ್ಯಾಂಕ್ ಯು ಇಷ್ಟೊಟ್ಟು ಕೆಂಗ

Kau tak ada, kau tak ada, மன்னால ம